ಪಕ್ಷದ ನಾಯಕ ಸರ್ ಸರ್ ಈಗ
ಈಗ ಪ್ರಹ್ಲಾದ್ ಜೋಶಿ ಹೇಳ್ತಾರೆ, ಮತಾಂತರಕ್ಕೆ ಅನುಕೂಲ ಮಾಡಿಕೊಡೋ ದೃಷ್ಟಿಯಿಂದಾಗಿ ಈ ಗಣತಿಯನ್ನ ಸಿದ್ದರಾಮಯ್ಯ ಮಾಡಿಸ್ತಾ ಇದ್ದಾರೆ. ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ ಹೇಳಿ, ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ
ಯಾರು? ಪ್ರಹ್ಲಾದ್ ಜೋಶಿ ಕೇಂದ್ರದ ಮಂತ್ರಿ ಅಲ್ವಾ?
ಹೌದು ಮಂತ್ರಿ.
ಕೇಂದ್ರದ ಕ್ಯಾಬಿನೆಟ್ ಸಚಿವ. ಅವರು ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತಾರಲ್ಲ, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ?
ಅವ್ರ ಏಮ್ ಏನು
ಅವ್ರ ಉದ್ದೇಶ ಏನು?
ಅದು ಬಿಜೆಪಿ ಸರ್ಕಾರ ಸರ್.
ಅವರು ಜಾತಿ ಮಾಡ್ತಾರ, ಧರ್ಮ ಮಾಡ್ತಾರ, ಸಮಾಜ ಒಡೀತಾರ? ಈಗ ನಾವು ಮಾಡಿದ್ರೆ ನಾವು ಮಾಡ್ತಾ ಇರೋದು ಜಾತಿ ಗಣತಿ ಅಲ್ಲ, socio economic and educational survey. Socio ಈಗ ನಿನ್ನ ನಿನ್ನ ನಿಮ್ಮ ಮನೆ ಇರ್ತದೆ ಅಂತ ಇಟ್ಕೊಳ್ಳಪ್ಪ. ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಷ್ಟು ಜನ ಓದಿದ್ದಾರೆ, ಎಷ್ಟು ಜನ ಕೆಲಸಕ್ಕಿದ್ದಾರೆ, ಎಷ್ಟು ಜನ ಕೆಲಸಕ್ಕೆ ಹೋಗಿದ್ದಾರೆ, ಎಷ್ಟು ಜನ ಅನಕ್ಷರಸ್ಥರಿದ್ದಾರೆ, ಇನ್ನೂ ಬಡತನ ಎಷ್ಟಿದೆ, ಜಮೀನಿದೆಯಾ ಇಲ್ವಾ, ನಿರುದ್ಯೋಗಿಗಳಾಗಿದೆಯಾ ಇಲ್ವಾ ಅಂತ ಗೊತ್ತಾಗಬೇಕಾ ಬೇಡ? ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಗೊತ್ತಾಗಬೇಕಾ ಬೇಡ? ಇಷ್ಟು ಅರ್ಥ ಆಗಲಿಲ್ಲ ಅಂತಂದರೆ ಜೋಶಿಯವರಿಗೆ ಪಾಪ ಆ ಕೇಂದ್ರದ ಮಂತ್ರಿ ಆಗಿದ್ದಾರೆ, ಇಷ್ಟು ಗೊತ್ತಾಗಲ್ಲ ಅಂದರೆ ಹೆಂಗೆ?
ಅಲ್ಲ, ಅವು ಕಾಂತರಾಜು ವರದಿಯನ್ನು
ಅಂದ್ರೆ ನಿಮ್ಮ ಕುರ್ಚಿ ನಿಮ್ಮ ಕುರ್ಚಿನ
ಈಗ ಜಾತಿ ಒಡೆಯೋದು ಹೆಂಗೆ ಹೆಂಗೆ ನಾವು ಹೇಳಪ್ಪ? ಅದು ನಿಮ್ಮ ನಿಮ್ಮ ನೀವು ನಿಮ್ಮ ಪ್ರಕಾರ ನಾವು ನಾವು ಹೆಂಗೆ ಜಾತಿ ಹೊಡಿತೇವೆ?
ಅಲ್ಲ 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 ನಮ್ಮ ಪ್ರಕಾರ ಅವ್ರು ಹೇಳ್ತಾ ಇರೋದು ಕ್ರಿಶ್ಚಿಯನ್ ನಮ್ಮ ಸರ್ ಸರ್
ಅವ್ರು ಹೇಳೋದು ಬೇಡಪ್ಪ, ನೀ ಹೇಳಯ್ಯ.
ವಿಂಗ ಸರ್ ಅದು ಉಪಜಾತಿಗಳ ನಡುವೆ ವಿಂಗಡಣೆ ಆಗ್ತಾ ಇದೆ
ವಿಂಗಡಣೆ ಅಲ್ಲ, ಕ್ರಿಶ್ಚಿಯನ್ ಬ್ರಾಹ್ಮಣ ಕ್ರಿಶ್ಚಿಯನ್ ಬ್ರಾಹ್ಮಣ
ಅವರ
ಅಂತ ಸರ್.
ಅವೆಲ್ಲ
ಉಪ ಅವ್ರ
ಅವ್ರು ಹೇಳಿದ್ರೆ ಹಿಂಗೆ ಈ ಥರ ಜಾತಿ ಹೊಡಿತಾ ಇದ್ದಾರೆ,
ಹೇಳಿದ್ದಾರೆ ಸರ್. ಕ್ರಿಶ್ಚಿಯನ್ ಬ್ರಾಹ್ಮಣ,
ಉಪಜಾತಿಗಳನ್ನ ವಿಂಗಡಣೆ ಮಾಡ್ತಿದ್ರೆ ಅಂತ.
ಆ
ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಗೌಡ ಮಾಡಿರೋದೇ.
ಅದೆಲ್ಲ ತೆಗ್ದಾಕ್ಬಿಟ್ಟಿರಲ್ಲ.
ಹಾ ಹಾ
ಈಗ ನೀನು ಕನ್ವರ್ಟ್ ಬ್ರಾಹ್ಮಣ ಇದ್ದೀಯ, ಕನ್ವರ್ಟ್ ಆಗ್ಬಿಡ್ತೀಯ. ಹಾಂ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡು ನಾನೇನು ಮಾಡಲಿ? ಹಾಂ, ಏ ಕೇಳಪ್ಪ, ಇಲ್ಲಿ ಸರ್ಕಾರ ಆಪ್ಷನ್ ಕೊಟ್ಟಿರೋದಿಲ್ರಿ, ಇರೋದು ಹಿಂದೆ ಇದ್ದು ಹಿಂದೆ ಬರೆದಿಸಿದ್ರಲ್ಲ ಅದ್ರ ಮೇಲೆ ಮಾಡಿರೋದು.
ಅಲ್ಲ, ಸರ್ಕಾರ ಆಪ್ಷನ್ ಕೊಡೋದು ಬೇಡ ಸರ್ ಅವರು. ಅಲ್ಲ, ಅವ್ರು ಹೇಳೋದು ಸರ್ಕಾರ ಆಪ್ಷನ್ ಅವ್ರು ಬರ್ಕೊಳ್ಳಿ.
ಕಾಂತರಾಜ ವರದಿ ಇತ್ತಲ್ಲ, ಅದ್ರಲ್ಲಿ ಬರೀಸಿದ್ರು ಇವೆಲ್ಲ. ಈಗ ಒಕ್ಕಲಿಗ ಲಿಂಗ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ದಲಿತ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡ್ರೆ ನಾವು ಜವಾಬ್ದಾರ? ಹಾಂ,
ಸ್ವಯಂ ಪ್ರೇರಿತರಾಗಿ ಅವರೇ ಹೇಳಿದ್ರು ಆ ಥರ.
ಅವರೇ ಅವರೇ ಹೇಳಿ ಬರ್ಕೊಂಡಿರೋದು.
ಈಗ ಅದನ್ನು ನೀವು ಮಾಡಿಫೈ ಮಾಡಿ ತೆಗೆದಾಕಿದ್ದಾರೆ.
ಬಟ್
ಈಗ ನಾವು ತೆಗ್ದಾಕಿದ್ದೀವಿ ನಂಬರ್ ಒನ್. ಅದಂದ್ರೆ ನಾನಂದರೆ ಕಮಿಷನ್ ಆಯೋಗ ತೆಗ್ದಾಕಿದೆ.
ಆಯೋಗ ಆಯೋಗ.
ಈಗ ನೀ ಏನು ಹೇಳ್ತೀಯ ಅದನ್ನು ಬರ್ಕೋತೀವಿ ನಾವು. ನೀನು ಒಕ್ಕಲಿಗ ಅಂತ ಹೇಳ್ತೀಯ, ಬ್ರಾಹ್ಮಣ ಅಂತ ಹೇಳ್ತೀಯ, ಕ್ರಿಶ್ಚಿಯನ್ ಅಂತ ಹೇಳ್ತೀಯ, ಲಿಂಗಾಯತ ಅಂತ ಹೇಳ್ತೀಯ, ಬರ್ಕೋತೀವಿ. ನೀ ಹೇಳ್ದದು ಬರ್ಕೋತೀವಿ. ಜಾತಿ ಹೊಡೆಯೋದು ಹೆಂಗೆ? ಹಾಂ, ಎಲ್ಲಪ್ಪ ನೀನು ಹೇಳು, ನೀನು ನೀನು ನಿನಗೆ ಅರ್ಥ ಆಯ್ತಾ?
ಇಲ್ಲ ಇದರಲ್ಲಿ ಜಾಸ್ತಿ ನಮ್ಗೆ ಅರ್ಥ ಆಗಿದೆ ಸರ್, ಅರ್ಥ ಆಗಿದೆ.
ಈಗ ನೀ ಹೇಳ್ದದ್ದು ಬರ್ಕೋತೀವಿ.
ಹೌದು,
ಜಾತಿ ಒಡೆಯೋದು ಹೆಂಗೆ?
ಹಾಂ, ಸಿ ರಾಜಕೀಯವಾಗಿ ಏನಾದ್ರು ಹೇಳೋದು, ಜನಗಳಿಗೆ ದಾರಿ ತಪ್ಪಿಸೋದಂತ ಕೆಲಸ ಮಾಡೋದು. ಈಗ ನೀನ ನೀನೇ ದಾರಿ ತಪ್ಪಿಟ್ಟಿದೀಯ.